Hello guys, good morning, welcome or welcome back to my YouTube channel Pooja Tulu vlogs. ಇನಿ ಅನ್ ವ್ಲಾಗ್ ಮಾಡ್ತಂದಲ್ಲ ಅಂಚ. So welcome to my vlog. ನಿಕಲ್ mini ಏನ ವಿಡಿಯೋ ಫಸ್ಟ್ ಟೈಮ್ ತೋನಿತ್ತ ನಾಳೆ ನನ್ನ ಚಾನಲ್ ಒಂಜಿ ಸಬ್ಸ್ಕ್ರೈಬ್ ಅಂತ ಬಿಡ್ಲೆ. ಅಂಚೆನೆ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಮಾತ ಮನ್ಪ್ಲೆ. ಪ್ಲೀಸ್ ಕಮ್. ಬಿನ್ನೇರ್ ಬೈದೇರು ತೋಜ್ ಕೈ ತೋಜ್ ಕೈ ತೋಜುಡಪ್ಪು ಇರ್ನ ದೆಪ್ಪೊಡಾ ತುಲೆ ತುಲೆ ತುಲೆ. ಆಕ್ಚುಲಿ ಕೋಡೆ ಚೌತಿದಾನಿ ಚೌತಿದಾನಿ ದಾದನ್ ಪನ್ನಾಗ ಯಾನ್ ಮಲ್ಲ ಜನಟ್ ವ್ಲಾಗ್ ಮಲ್ಪೆರೆ ಪಿದ್ದಡಿ ಶೋಕ್ ವ್ಲಾಗ್ ಮಲ್ದೆ, ಕಡೆಪುನ ಪೂರಾ ಅಡ್ಡ ವ್ಲಾಗ್ ಮಲ್ದೆ. ವ್ಲಾಗ್ ಮತ್ತು ಚೌತಿ ಬಲಸೆರೆ ಒಂಜಿ ಅರ್ಧ ಗಂಟೆ ಉಪ್ಪುನಾಗ, ಅರ್ಧ ಗಂಟೆ ಇರ್ದು ದುಂಬು ಎನ್ನ ಮೆಗ್ಗಿ ಆಯ್ನಂಚಿನ ತನಿಷೆ ಪೂಜಾರಿ ಬೆ ಬೂರ್ನಿ ಬೂರ್ದು ಕೈ ಬೋನ್ ಪಂಡ ರಡ್ಡ್ ಕೈತ ಲೈಕ್ ಮುಲ್ತ ಮುಲ್ತ ಸ್ವಲ್ಪ ರಡ್ಡ್ ಬೋನ್ ಇಪ್ಪುನ್ಗೆ. ಸೊ ಅವು ರಡ್ಡ್ ಬೋನ್ಲ ಕ್ರ್ಯಾಕ್ ಆಗ್ತದೆ, ಆಲ್ಮೋಸ್ಟ್ ಕಟ್ ಆಪುನಂಚ ಆತನ್ಗೆ. ಸೊ ಅಂಚ ಅದು ಒಂದು ಪಾರ್ದೇರಿ ಏಯ್. ಸೊ ಅಂಚ ಕೋಡೆ ಎನಸ್ತೇಷಿಯಾ ಪೂರ ಕೊರ್ದು ಆಯ್ನ ಒಂದು ಸಿಮೆಂಟ್ ಪಾಡೊಂದು ಬೈದ. ಕೋಡೆ ಮಸ್ತ್ ಪೊರ್ತಾತಂಡು. ನಿಟ್ಟೆಗ್ಲೆ ತೊಂಪೋಯ ಫಸ್ಟ್, ನಿಟ್ಟೆಗ್ಲೆ ತೊಂಪೋಯ, ನಿಟ್ಟೆಗ್ಲೆ ತೊಂಪ ಫಸ್ಟ್ ಮುಲ್ಪ ಎಂಕ್ಲ ಒಂಜಿ ಕ್ಲಿನಿಕ್ ಉಂಡು, ಅಲ್ಪ ದಾದನ್ ತೋಜಾರ್ಲೆ ತೊಂಪೋಯ. ಪಂಡ ಕೈ ಫುಲ್ ಒಂಚೂರು ಇಂಚಾದಿತ್ತು, ಮುಲ್ಪ ಅಂದು ಉಂಡತೆ ಇಂದೊಂಚೂರು ಇಂಚ ಬೆಂಡ ಇಲ್ಲ ಕಾದಿತ್ತು. ಸೊ ಮುಲ್ಪ ಕ್ಲಿನಿಕ್ ತೊಂಪೋಯ, ಅಲ್ಪ ಪಂಡೇರ್ ಮುಲ್ಪ ಎಂಕ್ಲೆಗ್ ಆಪುಜಿ, ನಿಕಲ ನಿಟ್ಟೆಲ್ಲ ತೊಂಬೋಲೆ ಎಕ್ಸ್ರೇ ಪುರ ಮನ್ಪೊಡು. ನಿಟ್ಟೆಲ್ಲ ತೊಂಬೋದು ಎಕ್ಸ್ರೇ ಪುರ ಮಂತನ ಗೊತ್ತನ್ ಬೋನ್ ಕ್ರ್ಯಾಕ್ ಆತನ್. ಸೊ ಅಂಕಲ್ ಪಂಡೇರ್ ಅಲ್ಪ ಒಂಜಿ ಮೈನರ್ ಆಪರೇಷನ್ ಪೂರ ಆವಡುಂದು. ಸೊ ಅಲ್ಪ ಎಂಕ್ಲೆಗ್ ಅವಕೇನ್ ನನಗ ಒಂಚೂರು ಮಲ್ಲ ವಿಷಯ ಎಲ್ಲ ಕಂಡು ಆಪರೇಷನ್ ಪೂರ ಪಂಡ ಮೈನರ್ ಆಂಡಲ ಬೊರ್ಚಿಂದಾಂಡ್ ಮನ್ಪುಂತುಲಾಯ್. ಬೊಕ್ಕ ಎಂಕುಲ ನನ್ನೇ ಶಾರದಡ್ ಒಂಜಿ ಡಾಕ್ಟರ್ ಗೊತ್ತಿತ್ತು ನಂಚ ಶಾರದತ್ ಸಹಾರ ಸಹಾರ ಆಸ್ಪತ್ರೆ ಅಲ್ಪ ಒಂಜಿ ಡಾಕ್ಟರ್ ಗೊತ್ತಿತ್ತು. ಅರ್ಡ ಪಾತೆದ್ದು ಅಂಚ ಅಡೆ ಪೋದು ಅರ್ಪಣೆ ಆಪರೇಷನ್ ಪೂರ ದಾಲ ಬೊರ್ಚಿ, ಚೂರು ಅಡೆಗಿಂಚ ಮಂತ್ ಸರಿ ಮಂತದ ಸಿಮೆಂಟ್ ಪಾಡಿಗ ಸರಿ ಆಪುಣು. ಈಗ ದಾರ ಒಂಜಿ ಎಡ್ಡೆ ಡಾಕ್ಟರ್ಗೆ ಮಾತೆಲ್ಲ ಪನೊಂದಿತ್ತೇರು. ಓ ಅವು ಬಣ್ಣತ ಬೊಕ್ಕ ಅವೇ ಇಂದು ಇಂದು ಡ್ರಿಪ್ಸ್ ತಿರಿತ್ತೇರು ಐಗ ಓಟಿಗ್ಲೆ ತುಂಪನಾಗ. ಓ ಆ ಹೌದಾದ ಬನ್ನಾಗ ಅಲ್ಪ ನರ್ಸ್ ಬತ್ತೇರ್ಗೆ ಮೇನ ಕೈಕ್ ಲೈಕ್ ಇಂಚ ಪಾಡ್ದು ಡ್ರಿಪ್ಸ್ ತೀಯರೆ ಎಂದು ಕೂತಾರೆ, ಡ್ರಿಪ್ಸ್ ತೀಯರೆ ಬರ್ಪಾರತ. ಅಬಗೊಂಬಿ ಇಂಜೆಕ್ಷನ್ ಕೊದ್ರೆ ಬಿಡ್ತೀನಿ ಬಿ ಅಕ್ಲೆಗ್ ತುಚ್ಚೆರ್ ಪೂರ ಬೋತೆಗೆ. ಸೊ ಐಬಕ್ಕ ನರ್ಸ್ ಪೋಯ್ ಪಂಡ್ ಪೋಯರಿಗೆ ಆಪುಜಿ ಮೆನ್ ಬೊಕ್ಕ ಡಾಕ್ಟರ್ ಬತ್ತಿದ್ದು ತೂಕ ಬೊಕ್ಕ ಮಲ್ಲ ಡಾಕ್ಟರ್ ಬತ್ತಿದ್ದು ಓಟಿಗ್ಲೆ ತೊಂದ್ ಪೋನಾಗ ಮಂತ್ ಗೊತ್ತಿನ್ ಬೊಕ್ಕ ಮತಿ ಪೂರ ಬತ್ತಿ ಬೊಕ್ಕ ಸರಿ ಇತ್ತೆ ಅತ ಈತ ಮಂತ್ ಪಾಡಿ. ಇಂದು ನನ್ನ ಒಂಜಿ ಸಾಧಾರಣ ಒಂಜಾರು ತಿಂಗಳು ಇಪ್ಪೊಡಾವು ಕೈಕ್. ಆಲ್ರೆಡಿ ಇಂದು ಕುರೆ ಅದಾತು ಮಿತ್ತ ಅನ್ಪುಮೆ ತೋಜುಚು ಮುಲ್ಪ ಏನ ಫುಲ್ I shadow ಮುಲ್ಪ ಕ್ಲೀನ್ ರೂಮ್ ಕ್ಲೀನ್ ಮನ್ಪೆರೆ ಪೂರ ದೀದಿತ್ತೆ. I shadow ಪೂರ ಒಂದೆಕ್ ಪಾಡ್ದೆ. ಸೊ ಆತ ಪೂರ ಆತನ್. ಸೊ ಇನಿ
ಇತ್ತೆ ಯಾನ್ ನಿಕ್ಲೆಗ್ ಚೌತಿದ ಕಾಂಡೆ ಎಂಕಲ್ ದಾದ ಪೂರ ಬೇಲೆ ಮಲ್ತ, ದಾದ ಪೂರ ಬೇಲೆ ಮಲ್ಪೆರೆ ಇತ್ತನ ಐನ್ ಪೂರ ನಿಕ್ಲೆಗ್ ತೋಜವೆ. ಫಸ್ಟ್ಗ್ ಎಂಕಲ್ ಕಜಿಪುಗು ಪೂರ ರೆಡಿ ಮಲ್ತ, ಕಲ್ಲು ಪೂರ ದೆಕ್ಕದ್. ಯಾನ್ ಯೂಶ್ವಲಿ ಇಂದು ಪೂರ ಮಲ್ಪುಜಿ, ಬಟ್ ಅಮ್ಮ ಬಿಸಿ ಇತ್ತಿನೆಡ್ದಾತರ ಎಂಕ್ ಮನ್ಪೊಡಾಂಡ್. Because Chauthi ಬುಧವಾರ ಬೈದಿನಿ, ಕರೆಂಟ್ ಪೋಪುನೆಡ್ದಾತ್ರ ಬೇಗ ಬೇಗ ಕಡೆಯರ ಪಾಡೆರೆ ಇತ್ತುಂಡು. ಅಂಚ ಯಾನ್ ಕಲ್ಲು ದೆಕ್ಕದ್ ಬೊಕ್ಕ ಐನ್ ಕ್ಲೀನ್ ಪೂರ ಮಂತುದು ಐತ ನೀರ್ ಪೂರ ದೆತ್ತುದು ಯಾನ್ ಕೊದ್ದೆಲುಗ್ ಉಂದು ಕಡೆಯರ ಪಾಡೊಂದುಲ್ಲೆ. ಉಂದು ಐಕ್ ಉಂದು ಪೂರ ಪಾಡ್ನಿ ಅಮ್ಮನೆ, ಯಾನ್ ಜಸ್ಟ್ ಪಾಡ್ನಿ ಮಾತ್ರ. ಐ ಬೊಕ್ಕ ಮುಲ್ಪ ಎಂಕಲ್ ಅಮ್ಮ ಮಣ್ಣೊಲಿ ಕಡ್ಲೆ ಮಣ್ಣೊಲಿಗ್ ಕಡ್ಲೆ ಎಲ್ಲ ದಿಕ್ಕೆಲ್ಡ್ ಬೇಯರೆ ದೀದಿತ್ತೆರ್. ಪಂಡ ಗ್ಯಾಸ್ ಮಸ್ತ್ ಪೊರ್ತು ತಾಗುಂಡು ಅಂಚ ದಿಕ್ಕೆಲ್ ದೀದಿತ್ತೆರ್. ಐ ಬೊಕ್ಕ ಕಡ್ಲೆ ಮಣ್ಣೊಲಿ ಕಡೆಯರೆ ಉಂದು ತಾರಾಯಿನ್ ಪೊದ್ದುತುದು ಪೂರ ಯಾನ್ ದೀದಿತ್ತೆ, ಅಮ್ಮ ದೀದಿತ್ತೆರ್. ಯಾನ್ ಕಡೆಯರೆ ರೆಡಿ ಮಲ್ತೊಂದಿತ್ತೆ. ಆತನಗ ಎಂಕ್ಲೆಗ್ ಪೊರಿತ ಬಾರ್ ಪೂರ ಪೆಜ್ಜೆರೆ ಇತ್ತುಂಡು. ಬೊಕ್ಕ ಉಂದೆಕ್ ತುಳಸಿ ಕಟ್ಟೆಗ್ ಕುಕ್ಕುದ ತಪ್ಪುದ ತೋರಣ ಪೂರ ಕಟ್ಟೆರೆ ಇತ್ತುಂಡು. ಉಂದೆಕ್ ತೂಲೆ ತನಿಷ್ ಏತ್ ಶೋಕು ದೆಕ್ಕುದು ಕೊರೊಂದು ಪೂರ ಇತ್ತೆ. ಪೂರ ಎಡ್ಡೆಡ್ ಮಲ್ತೊಂದಿತ್ತೆ, ಗೊಬ್ಬೊಂದುಲ ಇತ್ತೆ. ಎಂಕ್ಲೆಗ್ಲ ಅವು ಐನ್ ಅಂಚ ಆಪುಂಡು ಎನ್ನುದ್ಲ ಇಜ್ಜಾಂಡ್. ಸೊ ಎಂಕುಲು ಬೇಲೆ ಪೂರ ಮಲ್ತೊಂದಿತ್ತ. ಅಂಚನೆ ಮಸ್ತ್ ಜೋಕುಲ್ಲ ಬತ್ತುದಿತ್ತೆರ್, ಆಮೆತಿಲ್ಲದ ಜೋಕುಲು, ಅಂಕಲ್ನ ಜೋಕುಲು ಪೂರ ಬತ್ತುದಿತ್ತೆರ್. ಜೋಕುಲು ಮಾತ ಕುಲ್ಲೊಂದಿತ್ತೆರ್. ಮೊಕ್ಲೆನ್ ಪೂರ ಯಾನೆ ಪಂತಿನಿ ಬೇಗ ಬಲೆ ಭಜನೆ ಉಂಡು, ಭಜನೆ ಒಟ್ಟುಗು ಸೇರ್ದ್ ಮಾತೆರ್ಲ ಮಲ್ಪುಗ ಪಂಡದ್ ಯಾನ್ ದುಮ್ನಾನಿ ಅಕ್ಲೆಗ್ ಫೋನ್ ಪೂರ ಮಂತುದು ಲೇಯ್ದಿನಿ. ಸೊ ಅಕ್ಲು ಪಾಪ ಜೋಕುಲ್ಲ ಬೇಗ ಬತ್ತುದಿತ್ತೆರ್. ಅಂಚನೆ ಎನ್ನ ವಿಡಿಯೋಗ್ರಾಫರ್ ಭವಿಷ್ ಪಂಡದು ಬೇನ ಆಂಟಿನ ಅಕ್ಕನ ಮಗೆ. ಸೊ ಅಂಬೇನೆ ಇನಿತ ಚೌತಿದ ವಿಡಿಯೋ ಪೂರ ಅಂಬೇನೆ ಮಂತಿನಿ. ಫುಲ್ ಇಂಟ್ರೆಸ್ಟೆಡ್ ಆಯ್ನ ವಿಡಿಯೋ ಮಲ್ಪೆರೆ ಪಿದಾಡ್ದಿತ್ತೆ.
ಇದು ಪೂಜಕ್ಕ ಹೂ ಕಟ್ಟಿದ್ದಾರೆ.
ಸೊ ಮುಲ್ಪ ಯಾನ್ ತುಳಸಿ ಕಟ್ಟೆಗ್ ತೇರ್ಪು ಕಟ್ಟೊಂದಿತ್ತೆ. ಎಂಕ್ಲೆಗ್ ಚೌತಿ ಪೂ ಓಲ್ಲ ತಿಕ್ಕಿಜಿ, ಅಂಚಾದ್ ತೇರ್ಪು ಕಟ್ಟೊಂದಿತ್ತೆ. ಆತನಗ ತನೀಶ್ ನಬತರ ತೂದು ಎಂಕ್ಲೆ ಮಾತೆರೆಗ್ಲ ಪೋಡಿಗೆ ಆವೊಂದಿತ್ತ್ಂಡ್. ಸಾಧಾರಣ ಪೆಟ್ಟುಲ ತಿಂತೆ ಎನ್ನ ಕೈಡ್ದ್. ಅವು ಪೂರ ಆಯಿ ಬೊಕ್ಕ ಎಂಕ್ ಕರ್ಂಬು ದೆಕ್ಕ್ ದೀಯೆರೆ ಇತ್ತ್ಂಡ್.
ಇಡೀ ಪೂಜಕ್ಕ ಕರ್ಮು ತಕೊಂದುಲ್ಲೆರ್ ಗ್ಯಾರೆಗ್ ಅವು ಬೇಲೆ ಕೊರ್ತೆರ್ ಎಕಡೆ ಇತ್ತ ಬೇಲೆ ಮಂತೊಂದುಲ್ಲೆರ್ ಸರಿ ದೆಕ್ಲಿ ಶೋಕು ಮಂತ್ ದೆಪ್ಪು.
ಅವು ಪೊರಿ ಬೊಕ್ಕ ಉಂದೆಕ್ ಲಾಸ್ಟ್ ಪ್ರಸಾದ ಕೊರ್ಪೆರ್ ಅತ, ಐಕ್ ಕರ್ಂಬು ಪಾಡ್ರೆ ಕರ್ಂಬುನ್ ಪೂರ ದೆಕ್ಕ್ ದೀಯೆರೆ ಇತ್ತ್ಂಡ್. ಕರ್ಂಬು ಪೂರ ದೆಕ್ಕೊಂದಿತ್ತೆ ಯಾನ್.
ಈ ಶೋಕುಡು ಜೋಜೋ.
ಕರ್ಂಬು ಪೂರ ದೆಕ್ಕಿ ಬೊಕ್ಕ ಎಂಕಲ್ನ ತುಳಸಿ ಕಟ್ಟೆ ಪೂರ ಫುಲ್ ರೆಡಿ ಆದಿತ್ತ್ಂಡ್. ಆಂಡ ಲಾಸ್ಟ್ ಐಕ್ ಒಂಜಿ ಕುಕ್ಕುದ ತಪ್ಪು ಕಟ್ಟೆರೆ ಮರತಿತ್ತೇನೆ. ಪಂಡ ನಾಲ್ ಸೈಡ್ಗ್ ಕುಕ್ಕು ತಪ್ಪುನು ಜೊಂಕೆ ಮಂತುದು ಕಟ್ಟುವೆರ್ ಅತ್ತ, ಅವು ಕಟ್ಟೆರೆ ಮರತಿತ್ತಿನಿ. ಯಾನ್ ಐತ ಬದಲ್ ಫುಲ್ ನಾಲ್ ಸುತ್ತಲ ತೇರ್ಪು ಕಟ್ಟೊಂದು ಬೈದಿನಿ. ತೇರ್ಪು ಕಟ್ಟಿನ ಬೊಕ್ಕ ಗೊತ್ತಾಂಡ್ ಐಕ್ ಕುಕ್ಕು ತಪ್ಪುಲ ಕಟ್ಟೆರೆ ಉಂಡು. ಅಂಚ ಲಾಸ್ಟಿಗೆ ಯಾನ್ ಕುಕ್ಕು ತಪ್ಪು ಕಟ್ಟೊಂದಿತ್ತೆ. ಉಂದುವೇ ಲಾಸ್ಟ್ ಯಾನ್ ಬೇಲೆ ಮಂತಿನಿ. ಉಂದು ಆದಾನಗ ಎಂಕುಲು ಭಜನೆ ಕುಲ್ಲರ ಅಂದ್ ಉಲಾಯಿ ಪೋನಗ ತನಿಷ್ ಬೂರ್ದೆಂದ್ ಗೊತ್ತಾಂಡ್. ಅಂಚ ಅಕ್ಕ ಐನ್ ಉಲಾಯಿ ಲೆತ್ತೊಂದು ಬನ್ನಗ ಆಯನ ಕೈ ಒಂಚೂರು ಫುಲ್ ಟ್ವಿಸ್ಟ್ ಆಯಿಲಕ ಪೂರ ಇತ್ತ್ಂಡ್. ಐನ್ ತೂದು ಎಂಕ್ಲೆಗ್ ಟೆನ್ಷನ್ ಆದ್ ಎಂಕುಲು ಆಯನ್ ಲೆತ್ತೊಂದು ಸೀದಾ ಹಾಸ್ಪಿಟಲ್ ಪೋಯ. ಹಾಸ್ಪಿಟಲ್ ನಿಟ್ಟೆಗ್ ಮುಲ್ಪ ನಿಟ್ಟೆಗ್ ಲೆತ್ತೊಂದು ಪೋಯಿನಿ. ಅಲ್ಪ ವೀಡಿಯೋ ಮಲ್ಪುನೆಗ್ ಚೂರು ಚೊರೆ ಚೊರೆ ಬುಲ್ತೊಂದಿತ್ತೆ. ಐಬೊಕ್ಕ ಯಾನ್ ಸೀದಾ ಇಲ್ಲಗ್ ಬತ್ತೆ ಸಹಾರಾಗ್ ಲೆತ್ತೊಂದು ಪೋದು. ಸಹಾರಾಗ್ ಲೆತ್ತೊಂದು ಪೋಯಿ ಬೊಕ್ಕ ಮುಲ್ಪ ಆಯನ ಕೈಕ್ POP ಪೂರ ಪಾಡ್ದ್ ಆಯೆ ಕುಲ್ಲುದಿತ್ತೆ.
ಆಯ್ಪನ್ ಮಾತೆರೆಗ್.
I.
ಎಂಚೊಲ್ಲರ್ಕೇನೆ?
ಎಂತೊಲ್ಲಲ್ಲಿ?
ಯಾನು ಸರಿ.
ಹುಷಾರುಲ್ಲೆ, ಹುಷಾರಿಜ್ಜೆ, ನನ್ನ ಕೈ fracture ಆಯ್ತು.
ಚೌತಿದಾನಿ ಏನ ಇಂಚ ಅಂತ.
ಚೌತಿ ದಾನಿ ಬೂನಿ. ಸರಿ ಸರಿ.
ಇಂಜೆಕ್ಷನ್ ಕೊರ್ಲೆ.
ಇಂಜೆಕ್ಷನ್ ಹಚ್ಚಿ ಮಾರೆ.
ಡೋಸ್ ಹೆಚ್ಚಾತನ?
ದೋಸೆ ಬಂದ, ದೋಸೆ ಬಂದ.
ನಿನ್ನ ಒಂಜಿ ಕೆಲಸದ ಎಂಚ ಪುರಾಣ ಗೊತ್ತನ ಮ್ಯಾ.
ಮಾತಾವತ್ತು ನಾನು ಎಪ್ಪು ಹಾಕಿಲ್ಲ ಅಯ್ಯೋ ದಾನಿ.
ಮುಲ್ಪ ಪೂರ ಪ್ರೊಸೀಜರ್ ಆನಗ ಒಂಜಿ 8:30 ಆದಿತ್ತುಂಡು. ಐಬೊಕ್ಕ ಎಂಕುಲು ಇಲ್ಲ ಪೋಯ. ಇಲ್ಲಗ್ ದೊಡ್ಡಗ್ ಬಾಲೆನ್ ತೂದು ಫುಲ್ ಶಾಕ್. ದೊಡ್ಡ ಎಂಚಿನ ಖಾಲಿ ಚೂರು ಬೂರ್ದಿನಿಂದ್ ಈತ್ ಪೂರ ಆತುಂಡಂದ್ ಗೊತ್ತಿಜ್ಜಾಂಡ್. ಅಂಚ ಬಾಲೆಡ ಆರ್ ಪೂರ ಪಾತೆರಿಯೆರ್, ಚೂರು ಮಲ್ತೆರ್. ಸೊ ಐಬೊಕ್ಕ ಯಾನ್ ಎಕ್ಕಡ್ ತನ್ವಿಗ್ ಯಕ್ಷಗಾನಲ ಇತ್ತುಂಡು. ಅಂಚ ಯಕ್ಷಗಾನದಲ್ಲ ಒಂಚೂರು ತೂಲೆ. ಯಕ್ಷಗಾನ ಪೂರ ಆದ್ ಬೊಕ್ಕ ಇತ್ತಿಂದು ನೆಕ್ಸ್ಟ್ ದಿನತ ಕುತ್ತಾರ್ಡ್ ganapathi ಲಕ್ಕಾಯೆರ್. ಅಂಚ ಎಂಕುಲು ದೇವಸ್ಥಾನಗ್ ಪೋದಿತ್ತ. ಫಸ್ಟ್ ಬಯ್ಯ ಪೋತಿನಿ ಎಂಕುಲು. ತನಿಷಿಗ್ ಬೋಡಾದ್ ಪೋತಿನಿ. ಆಯೆ ಬುಲ್ತಿನೆಕಾದ್ ಎಂಕುಲು ಕುತ್ತಾರ್ಗ್ ಪೋಯಿನಿ. ಕುತ್ತಾರ್ ಪೋದು ಪೋನಾಗ ಚೂರು ಲೇಟ್ ಆದಿತ್ತುಂಡು. ganapathi ಪೂರ ಇಂಚ ಬತ್ತುದಾದಿತ್ತುಂಡು. ಅಲ್ಪ ಎಂಕುಲು ಚೂರು ಗಣಪತಿನ್ ತೂದು ಚೆಂಡೆ, ಟ್ರಕ್, ಪಿಲಿ ಪೂರ ಇತ್ತುಂಡು. ಬಟ್ ಈ ಸರ್ತಿ ಆತ್ ಟ್ರಕ್ ಪೂರ ಇಜ್ಜಾಂಡ್. ಚೂರು ಟ್ರಕ್ ಇತ್ತಿನಿ. ಬೊಕ್ಕ ಪಿಲಿ ವೇಷಲ ಆತ್ ಎಂಕುಲು ತೂಯೆರೆ ತಿಕ್ಕಿಜ್ಜಿ ಎಂಕ್ಲೆಗ್. ಗಣಪತಿನ್ ಲಕ್ಕಾಯೆರ್ ಆನಗ ಎಂಕುಲು ಪೋಯಿನ. ಎಂಕುಲು ಅಲ್ಪ ಉಂತೊಂದು ಟ್ರಕ್ ಪೂರ ತೂವೊಂದಿತ್ತ. ಮಸ್ತ್ ಟ್ರಕ್ ದಾಲ ಇಜ್ಜಾಂಡ್. ಒಂಜಿ ಮೂಜಿ ಟ್ರಕ್ ಚೆಂಡೆ ಪೂರ ಇತ್ತುಂಡು. ಐನ್ ಪೂರ ತೂದು ಬೊಕ ಎಂಕುಲು ಸೀದಾ ಇಲ್ಲಗ್ ಬತ್ತಿನಿ.
ಮುಲ್ಪ ಒಂಜಿ ಅಗೋರಿನಕಲ್ನ ಟ್ರಕ್ ಇತ್ತು, ಅವು ಮಾತ್ರ ಮಸ್ತ್ ಶೋಕಿತ್ತು ತೂಯೆರೆ. ಅಕ್ಲ್ನ ಡಾನ್ಸ್ ಪೂರ ಅಕ್ಲ್ ಮಲ್ತೊಂದಿತ್ತೆರ್. ಬಟ್ ಎಂಕ್ ಐತ ವೀಡಿಯೋ ಪಾಡರೆ ಆಪುಜಿ, ದಾಯೆ ಪನ್ನಗ ಐಟ್ ಸಾಂಗ್ ಇತ್ತುಂಡು, ಶಿವ ಶಿವಶಂಕರ ಹರ ಹರ ಶಂಕರ ಅವು ಸಾಂಗ್ ಇತ್ತುಂಡು. ಸೊ ಅವು ಪಾಡ್ಂಡ ಎಂಕ್ ಖಂಡಿತವಾದ್ ಕಾಪಿರೈಟ್ ಬೂರುಂಡು, ಕಾಪಿರೈಟ್ ಬೂರುಂಡು ಎಂಕ್ ಬೊಡ್ಚಿತ್ತುಂಡು. ಅವೆಕ್ ಎಂಕುಲು ಅಲ್ಪ ಕುಕ್ಕು, ಚರ್ಮುರಿ, ಸ್ವೀಟ್ ಕಾರ್ನ್, ಸೋಡಾ ಪೂರ ಪರ್ದು ಸೀದಾ ಎಂಕುಲು ಎದುರು ಬತ್ತ. ಎದುರು ಬನ್ನಗ ಕುಡೊಂಜಿ ಟ್ರಕ್ ಇತ್ತುಂಡು. ಅವಿಟ್ ದೇವಿನ ಡಾನ್ಸ್ ಬೊಕ್ಕ ರಕ್ಕಸನ ರಕ್ತ ಬೀಜಾಸುರನ ಆಕ್ಟ್ ಮಂತ್ ತೋಜಿದಿತ್ತೆರ್. ಮಸ್ತ್ ಶೋಕ್ ಮಲ್ತೆರ್. ಯಾನ್ ಐತಲ ಎಂಕ್ ವೀಡಿಯೋ ಪಾಡೆರೆ ಆಪುಜಿ, ದಾಯೆ ಪನ್ನಗ ಐಟ್ಲ ಸಾಂಗ್ ಇತ್ತಿನೆರ್ದಾತ್ರ ಕಾಪಿರೈಟ್ ಬೂರುಂಡು. ಈತ್ ಬಂಗ ಬತ್ತದ ವೀಡಿಯೋ ಮಂತದ ಲಾಸ್ಟ್ಗ್ ಕಾಪಿರೈಟ್ ಬೂರುಂಡ ದಾಲ ಇಜ್ಜನ್ಲಕ ಆಪುಂಡು. ಸೊ ಐಕೆ ನಾವು ವೀಡಿಯೋ ಪಾಡ್ರೆ ಬಪ್ಪುಜಿ, ಚೂರು ಐತ ಕ್ಲಿಪ್ಪನ್ ಪಾಡುವೆ. ಅಂಚನೆ ಎಂಕುಲು ತಿಂದದ ಸ್ವೀಟ್ ಕಾರ್ನ್ ಚೂರು ಒರಿಂಡ ಐನ ಆ ರಶ್ಡ್ ಪತ್ತೊಂದು ಎದುರು ಪೋವೊಂದಿತ್ತ. ಅಲ್ಪ ಪಾತೆರೊಂದು ನೂಕೊಂದು ಪತ್ತೊಂದು ಪೋನಾಗ ಅಲ್ಪ ಎಂಕ್ಲೆಗ್ ಅವು ಟ್ರಕ್ ತಿಕ್ಕಂಡು, ದೇವಿನ ಟ್ರಕ್. ನೆಟ್ಟ್ ಮೂಜಿ ದೇವಿನಕುಲು ಇತ್ತೆರ್. ಅಕುಲು ಏತ್ ಶೋಕ್ ನಲಿತಿತ್ತೆರ್ ಪನ್ನಗ ಮಸ್ತ್ ಶೋಕ್ ಮಲ್ತೆರ್. ಅವು ಮಿತ್ತ್ ಸ್ಟೆಪ್ ಲಕ ಅವು ಫುಲ್ ಆಡಿಲಕ ಪೂರ ಆವೊಂದಿತ್ತುಂಡು. ಆಂಡಲ ದಾಲ ಅಂದ್ ಮಲ್ಪಂದೆ ಮಸ್ತ್ ಶೋಕ್ ಮಲ್ದೆರ್. ಬೊಕ್ಕ ರಕ್ಕಸನಲ ಅಂಚನೆ ಮಸ್ತ್ ಶೋಕ್ ಆತುಂಡು. ಆಯ್ ಬೊಕ್ಕ ಲಾಸ್ಟ್ಗ್ ಕಾಳಿ ಬರ್ಪಿನ ಒಂಜಿ ಇತ್ತುಂಡು. ಅವು ಮಾತ್ರ ಯಾನ್ ವೀಡಿಯೋ ಮಲ್ತದೆ ಅಂದ್ ಎನ್ನುದಿನಿ, ಬಟ್ ಯಾನ್ ವೀಡಿಯೋ ಆನೇ ಮಲ್ದಿಜ್ಜಾಂಡ್. ದಾಯೆ ಮಸ್ತ್ ಪೊರ್ತಿತ್ತುಂಡು ಮೊಕಲ್ನ ಡಾನ್ಸ್ ಪೂರ. ಅಂಚ ಅವು ಕಾಳಿ ಬೈದಿನ ಲಾಸ್ಟ್ ಅವು ಎಂಕ್ ಮರತ್ತುಂಡು ವೀಡಿಯೋ ಮನ್ಪೆರೆ. ಆಯ್ ಬೊಕ್ಕ ಚೂರು ಎದುರು ಬನ್ನಗ ಪಿಲಿ ಇತ್ತುಂಡು. ಉಂದುವೇ ಫಸ್ಟ್ ಎಂಕ್ ಉಂದುವೇ ಒಂಜಿ ಟ್ರಕ್ ಪಿಲಿ ತೂಯಿನಿ. ಬೊಕ್ಕ ಪಿಲಿ ಎಂಕುಲು ತೂತಿನ ಇಜ್ಜ. ನೆರ್ದ್ ದುಂಬುದ ಟ್ರಕ್ ಡಾವಡ್ ಎದುರು ಡಾವಡ್ ಪಿಲಿ ತೂತಿನ್ಲ ಇಜ್ಜ. ಸೊ ಅವು ಅದು ಎಂಕುಲು ಸೀದಾ ಬತ್ತ.
ನಮಕ್ ಬಾರಿ ಇಂಚ
ಇಲ್ಲ.
ಇಂಚಿರ್ದು ರಿಕ್ಷಾ ಕೊಂಡು ಆಮೇಟ್ ಉಂತಾರ ಅನ್ಪುನೆಟೆ ಪಿರೋರು ತೂಪುನೆ.
ನಮ್ಮ ನೇರೆಗ್ಲಾವನ್ನ suggestion guys, please don't mind.
ತಿಂಡಿ ಬೋಡ ಇಲ್ಲ.
Oh my God. ಗುರುವಾರ ಸಹಿತ ಗುರುವಾರ ವೆಜ್ಜ. ಯಾನ್ ಗುರುವಾರ ಶುಕ್ರವಾರ ಪೂರ ವೆಜ್ ಇಜ್ಜ, ಫುಲ್ ನಾನ್ ವೆಜ್. ಲಾಸ್ಟ್ ಪೋಯೆರನಗ ಪೆಟ್ರೋಲ್ ಪಂಪ್ ದಲ್ಪ ಒಂಜಿ ಅವಿಲ್ ಮಿಲ್ಕ್ದ ಅಂಗಡಿ ಇತ್ತಂಡು. ಸೊ ಅಲ್ಪ ಪೋದು ಅವಿಲ್ ಮಿಲ್ಕ್ ಪರದು ಎಂಕಲ್ ಸೀದಾ ಇಲ್ಲಗ್ ಬತ್ತ. ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ ಗೈಸ್. ನಿಕ್ಲೆ ಮಿನಿ ವಿಡಿಯೋ ಇಷ್ಟ ವಿಡಿಯೋ ಒಂಜಿ ಲೈಕ್ ಮಲ್ಪಲೆ. Okay, bye.